Hi friends, welcome back to my YouTube channel. ನನ್ನ ಚಾನಲ್ನಲ್ಲಿ ನೀವು ರೆಸಿಪಿಗಳನ್ನು ಮತ್ತು ಹೆಲ್ತ್ ಟಿಪ್ಸ್ಗಳನ್ನು ಫಾಲೋ ಮಾಡ್ತಾ ಹೋಗ್ಬೋದು. ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ವಾಚ್ ಮಾಡಿ. ನೆಕ್ಸ್ಟ್ ನಾನು ಹಾಕುವಂತಹ ಹೆಲ್ತ್ ಟಿಪ್ಸ್ಗಳು ನೀವು ಮಿಸ್ ಮಾಡದೆ ನೋಡ್ಬೋದು. ಇವತ್ತು ನಾನು ಪ್ರತಿಯೊಬ್ಬರಿಗೂ ಕಾಡ್ತಿರುವಂತಹ ದೊಡ್ಡ ಸಮಸ್ಯೆ ಅಂತಲೇ ಹೇಳ್ಬೋದು, ಅದು ಗ್ಯಾಸ್ಟ್ರಿಕ್ಕು ಅಥವಾ ಅಸಿಡಿಟಿ ಅಂತ ಹೇಳ್ತಾರೆ. ನಾವು ಎಷ್ಟೇ ಮೆಡಿಷನ್ ತೊಗೊಂಡ್ರೂ ಕೂಡ ಈ ಅಸಿಡಿಟಿ ಅನ್ನುವಂಥದ್ದು ನಮಗೆ ಕಡಿಮೆನೇ ಆಗೋದಿಲ್ಲ. ಈ ಇಂಗ್ಲೀಷ್ ಮೆಡಿಷನ್ಗಳನ್ನು ತಗೊಳ್ಳೋದ್ರಿಂದ ನಮಗೆ ಟೆಂಪ್ರವರಿಯಾಗಿ ಗ್ಯಾಸ್ಟ್ರಿಕ್ಕು ಕಡಿಮೆ ಆಗುತ್ತೆ ಅಷ್ಟೇ, ಇದಕ್ಕೆ ಪರ್ಮನೆಂಟ್ ಸೊಲ್ಯೂಷನ್ ಅನ್ನೋದು ನಮಗೆ ಸಿಗೋದಿಲ್ಲ. ಈ ಅಸಿಡಿಟಿ ಅನ್ನುವಂಥದ್ದು ಕಡಿಮೆ ಆಗಬೇಕು ಅಂದರೆ ನಾವು ಪ್ರತಿನಿತ್ಯ ನಮ್ಮ ದಿನಚರಿಯಲ್ಲಿ ಕೆಲವೊಂದು ಬದಲಾವಣೆಗಳನ್ನು ಮಾಡ್ಕೊಳ್ಬೇಕಾಗತ್ತೆ. ಕೆಲವೊಂದು ಸಲ ನಮಗೆ ಎಲ್ಲ ವಿಚಾರಗಳು ಗೊತ್ತಿದ್ದರೂ ಸಹ ನಾವು ಅದರಲ್ಲಿ ಬದಲಾವಣೆಗಳನ್ನು ಮಾಡ್ಕೊಳ್ಳೋದಿಲ್ಲ. ನಮ್ಮ ಅಡುಗೆ ಮನೆಯಲ್ಲೇ ಇದಕ್ಕೆ ಕೆಲವೊಂದು ಪರಿಹಾರಗಳಿರ್ತವೆ. ಇದರಿಂದ ಯಾವುದೇ ನಮಗೆ ಸೈಡ್ ಎಫೆಕ್ಟ್ಸ್ಗಳು ಇರೋದಿಲ್ಲ. ಇವತ್ತು ನಾನು ಅದ್ರ ಬಗ್ಗೆ ನಿಮಗೆ ಹೇಳ್ತಾ ಹೋಗ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ನನಗೆ ಗೊತ್ತಿರುವಂತಹ ವಿಚಾರಗಳನ್ನು ನಾನಿಲ್ಲಿ ನಿಮಗೆ ಹೇಳ್ತಾ ಹೋಗ್ತೀನಿ. ಹಾಗೆ ಮುಂದಿನ ವಿಡಿಯೋಗಳಲ್ಲಿ ನಾನು ಗ್ಯಾಸ್ಟ್ರಿಕ್ಕಿಗೆ ಸುಲಭವಾಗಿ ಮನೆಯಲ್ಲೇ ಪರಿಹಾರಗಳನ್ನು ಮಾಡ್ಕೊಳ್ಬೋದು, ಅದ್ರ ಬಗ್ಗೆ ವಿಡಿಯೋನ ನಾನು ಹಂತ ಹಂತವಾಗಿ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ನಾನು ಆವಾಗಲೇ ಹೇಳ್ದಂಗೆ ಕೆಲವೊಂದು ಅಭ್ಯಾಸಗಳನ್ನು ಬಿಡಬೇಕಾಗತ್ತೆ. ಮೊದಲನೇದಾಗಿ ನಾವು ಏನು ಅಂತ ನೋಡೋಣ. ಟೀ ಕಾಫಿಯನ್ನು ಆದಷ್ಟು ಕಡಿಮೆ ಕುಡಿಬೇಕು. ಹಾಗೆ ಖಾಲಿ ಹೊಟ್ಟೆಯಲ್ಲಿ ಟೀ ಕಾಫಿಯನ್ನು ಕುಡಿಬಾರ್ದು. ದಿನಕ್ಕೆ ಒಂದೆರಡು ಬಾರಿ ಆದರೆ ಕುಡಿಬೋದು, ಆದರೆ ಅದಕ್ಕಿಂತ ಜಾಸ್ತಿ ಏನಾದರೂ ನೀವು ಕುಡಿತೀರಾ ಅಂದರೆ ಹಂತ ಹಂತವಾಗಿ ಅದನ್ನು ಸ್ಕಿಪ್ ಮಾಡ್ತಾ ಬನ್ನಿ. ಹಾಗೆ ಹಸಿವಾದಾಗ ಎಣ್ಣೆ ಪದಾರ್ಥಗಳನ್ನು, ಬಿಸ್ಕೆಟು, ಜಂಕ್ ಫುಡ್ಗಳನ್ನು ಸೇವಿಸುವುದು ಒಳ್ಳೆಯದಲ್ಲ. ಅದರಿಂದನೇ ನಮಗೆ ಅಸಿಡಿಟಿ ಜಾಸ್ತಿ ಆಗುತ್ತೆ. ಚಪಾತಿ, ರೋಟಿ ಈ ಥರ ಹೆವಿ ಮೀಲ್ಸ್ಗಳನ್ನು ನಾವು ಬೆಳಗ್ಗೆ ಮಧ್ಯಾಹ್ನ ತಗೊಳ್ಳೋದು ಒಳ್ಳೆಯದು. ರಾತ್ರಿ ಊಟಕ್ಕೆ ನಾವು ಆದಷ್ಟು ಲೈಟ್ ಫುಡ್ಗಳನ್ನು ತಗೊಳ್ಬೇಕು. ಡೈಜೆಷನ್ ಸರಿಯಾಗಿಲ್ಲ ಅಂದರೆ ಅದರಿಂದನೂ ಕೂಡ ನಮಗೆ ಅಸಿಡಿಟಿ ಜಾಸ್ತಿ ಆಗ್ತಾ ಹೋಗುತ್ತೆ. ಒಂದಕ್ಕೊಂದು ಸಂಬಂಧ ಇದೆ. ಮುಖ್ಯವಾಗಿ ಟೈಮಿಗೆ ಸರಿಯಾಗಿ ನಾವು ಊಟ ತಿಂಡಿನ ಮಾಡಬೇಕಾಗತ್ತೆ. ಒಂದು ಟೈಮ್ ಅಂತ ಫಿಕ್ಸ್ ಮಾಡ್ಕೊಳ್ಳಿ, ಆ ಟೈಮಿಗೆ ಆದಷ್ಟು ಊಟ ತಿಂಡಿನ ಮಾಡೋಕ್ಕೆ ಟ್ರೈ ಮಾಡಿ.
ಹೊರಗಡೆ ಹೋದವಾಗ ಆದಷ್ಟು ಜಂಕ್ ಫುಡ್ಗಳನ್ನು ಅವಾಯ್ಡ್ ಮಾಡಿಬಿಟ್ಟು ಇಡ್ಲಿ, ದೋಸೆ ಈ ಥರ ಒಳ್ಳೆಯ ಆಹಾರಗಳನ್ನು ಆದಷ್ಟು ಸೇವಿಸಲು ಪ್ರಯತ್ನಿಸಿ. ಆದಷ್ಟು ಮನೆಯಲ್ಲೇ ತಯಾರಿಸಿದ ಆಹಾರಗಳನ್ನು ಸೇವಿಸುವುದು ಒಳ್ಳೆಯದು. ಹಾಗೆ ನೀರನ್ನು ಕೂಡ ನಾವು ಜಾಸ್ತಿ ಸೇವಿಸಬೇಕಾಗತ್ತೆ. ದಿನಕ್ಕೆ 2ರಿಂದ 3 ಲೀಟರ್ ನೀರನ್ನು ಕುಡಿಲೇಬೇಕಾಗತ್ತೆ. ಇಲ್ಲ ಅಂದರೆ ಡಿಹೈಡ್ರೇಷನ್ ಆಗಿ ಡೈಜೆಷನ್ ಕೂಡ ಸರಿಯಾಗಿ ಆಗೋದಿಲ್ಲ. ಗ್ಯಾಸ್ಟ್ರಿಕ್ಕಿಗೆ ಮಾತ್ರೆಗಳನ್ನು ತಗೊಳ್ಳೋದು, ಈನೋ ಪೌಡರ್ನ ತಗೊಳ್ಳೋದು ಇದೆಲ್ಲ ಪರ್ಮನೆಂಟ್ ಸೊಲ್ಯೂಷನ್ ಅಲ್ಲ. ಇದರಿಂದ ತುಂಬಾ ಸೈಡ್ ಎಫೆಕ್ಟ್ಸ್ ಇರುತ್ತೆ, ನಿಮಗೆ ಗೊತ್ತಿರ್ಬೋದು. ಕಿಡ್ನಿ, ಲಿವರ್ಗೆಲ್ಲ ಇದು ತುಂಬಾ ಎಫೆಕ್ಟ್ ಮಾಡುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಇಂಗ್ಲೀಷ್ ಮೆಡಿಷನ್ಗಳನ್ನು ಅಷ್ಟಾಗಿ ತಗೊಳ್ಳೋದು ಒಳ್ಳೆಯದಲ್ಲ. ಅಸಿಡಿಟಿಯಿಂದಾಗಿ ಒಬ್ಬೊಬ್ಬರಿಗೆ ಒಂದೊಂದು ಥರ ಸಮಸ್ಯೆ ಆಗುತ್ತೆ. ಕೆಲವೊಬ್ಬರಿಗೆ ಹೊಟ್ಟೆ ನೋವು ಬರುತ್ತೆ, ತಲೆನೋವು ಕೂಡ ಬರುತ್ತೆ, ಹಾಗೆ ವಾಮಿಟಿಂಗ್ ಕೂಡ ಒಬ್ಬೊಬ್ಬರಿಗೆ ಆಗುತ್ತೆ, ಅತಿಯಾದ ತೇಗು ಕೂಡ ಬರುತ್ತೆ. ಅಸಿಡಿಟಿ ಜಾಸ್ತಿ ಆದರೆ ನಮಗೆ ಯಾವ ಕೆಲಸ ಮಾಡೋಕ್ಕೂ ಕೂಡ ಇಂಟ್ರೆಸ್ಟ್ ಇರೋದಿಲ್ಲ, ಅಷ್ಟು ಸಮಸ್ಯೆ ಆಗುತ್ತೆ. ಈ ಎಲ್ಲ ಸಮಸ್ಯೆಗಳು ಅಷ್ಟು ಬೇಗ ಸರಿಯಾಗೋದಿಲ್ಲ. ನಾವು ಹಂತ ಹಂತವಾಗಿ ಇದನ್ನು ಸರಿ ಮಾಡ್ಕೊಳ್ಬೇಕಾಗತ್ತೆ. ಈ ಅಸಿಡಿಟಿ ಅನ್ನುವಂಥದ್ದು ತುಂಬಾ ಸುಲಭವಾಗಿ ನಮಗೆ ಗುಣ ಆಗುವಂಥದ್ದಲ್ಲ. ಇದು ಹಂತ ಹಂತವಾಗಿ ನಾವು ಅದನ್ನು ಸರಿ ಮಾಡ್ಕೊಳ್ಬೇಕಾಗತ್ತೆ. ಕೆಲವೊಂದು ಒಳ್ಳೆಯ ಅಭ್ಯಾಸಗಳನ್ನು ರೂಢಿಸ್ಕೊಳ್ಬೇಕಾಗತ್ತೆ. ಇದ್ರ ಜೊತೆಗೆ ಇನ್ನೊಂದು ಮುಖ್ಯವಾಗಿ ನಾವು ಹಗಲು ನಿದ್ದೆ ಮಾಡುವುದನ್ನು ಆದಷ್ಟು ತಪ್ಪಿಸಬೇಕು. ಊಟವಾದ ತಕ್ಷಣ ಕೆಲವೊಬ್ಬರಿಗೆ ಮಲ್ಕೊಳ್ಳುವಂತಹ ಅಭ್ಯಾಸ ಇರುತ್ತೆ, ಇದನ್ನು ನಾವು ಮೊದಲು ಅವಾಯ್ಡ್ ಮಾಡಬೇಕು. ಮುಂದಿನ ನನ್ನ ವಿಡಿಯೋಗಳಲ್ಲಿ ನೀವು ಪರಿಹಾರಗಳನ್ನು ನೋಡ್ತಾ ಹೋಗ್ಬೋದು. ಕೆಲವೊಂದು ಪದಾರ್ಥಗಳು ನಮಗೆ ಗೊತ್ತಿಲ್ಲದೇನೂ ಇರಬಹುದು, ಕೆಲವೊಂದು ಗೊತ್ತಿದ್ರೂ ಕೂಡ ನಮಗೆ ಅದನ್ನು ಯೂಸ್ ಮಾಡ್ಕೊಳ್ಳೋದು ಗೊತ್ತಿರಲ್ಲ. ಹಾಗೆ ನಮ್ಮ ಬ್ಯುಸಿ ಲೈಫಲ್ಲಿ ಅದನ್ನು ಮಾಡ್ಕೊಳ್ಳೋಷ್ಟು ಪೇಷನ್ಸ್ ಕೂಡ ನಮಗೆ ಇರೋದಿಲ್ಲ. 1 ಅಥವಾ 2 ದಿನ ಮಾಡ್ತೀವಿ, ಆಮೇಲೆ ನಾವು ಅದನ್ನು ಮಾಡ್ಕೊಳ್ಳೋಕ್ಕೆ ಹೋಗೋದಿಲ್ಲ. ಈ ಥರ ಮಾಡೋದು ತಪ್ಪು. ನಾವು ಯಾವುದೇ ಒಂದು ಪರಿಹಾರಗಳನ್ನು ಮಾಡಿಕೊಂಡ್ರೂ ಕೂಡ 15 ದಿನ ಅಥವಾ 1 ತಿಂಗಳವರೆಗೆ ಅದನ್ನು ಮಾಡ್ಕೊಳ್ತಾ ಹೋಗಬೇಕು. ಆವಾಗಲೇ ನಮ್ಗೆ ಅದರದ್ದು ಬೆನಿಫಿಟ್ ಸಿಗೋದು. ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ಸ್ ಕೂಡ ಇರೋದಿಲ್ಲ. ನಾವು ಹಿತಮಿತವಾಗಿ ಅದನ್ನು ಯೂಸ್ ಮಾಡಬೇಕಾಗತ್ತೆ. ಈ ವಿಡಿಯೋ ನಿಮಗೆ ಏನಾದರೂ ಯೂಸ್ಫುಲ್ ಅಂತ ಅನಿಸಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಈ ಬಾಕ್ಸ್ಗಳನ್ನು ನಾನು ಆನ್ಲೈನಲ್ಲಿ ಪರ್ಚೇಸ್ ಮಾಡಿದೆ. ಬೈ ಒನ್ ಗೆಟ್ ಒನ್ ಇತ್ತು. ಸದ್ಯಕ್ಕೆ ನನಗೆ ಇದು ಯೂಸ್ಫುಲ್ ಅಂತ ಅನ್ನಿಸ್ತು, ಸೊ ತಗೊಂಡೆ. ಎಲ್ಲ ಪೌಡರ್ಗಳನ್ನು ಒಂದರಲ್ಲೇ ನಾವು ಹಾಕಿ ಯೂಸ್ ಮಾಡ್ಬೋದು. ಹಾಗಾಗಿ ನನಗೆ ಇದು ಯೂಸ್ಫುಲ್ ಅಂತ ಅನ್ನಿಸ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಫ್ರೆಶ್ ಆಗಿರೋ ಹಣ್ಣು ತರಕಾರಿಗಳನ್ನು ಕೂಡ ನಾವು ಆದಷ್ಟು ಸೇವಿಸಬೇಕು.
ಕೆಲವೊಂದು ಇಂಪಾರ್ಟೆಂಟ್ ಆಗಿರೋವಂಥದ್ದು ಏನಾದರೂ ಇದರಲ್ಲಿ ಮಿಸ್ ಆಗಿದ್ದರೆ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನು ಮಿಸ್ ಮಾಡದೆ ಹೇಳ್ತೀನಿ. ಹಣ್ಣು, ತರಕಾರಿ, ಸೊಪ್ಪು ಇವನ್ನೆಲ್ಲ ನಾವು ಹೆಚ್ಚು ಹೆಚ್ಚು ಬಳಕೆ ಮಾಡಬೇಕು. ಮಕ್ಕಳಿಗೂ ಕೂಡ ನಾವು ಜಾಸ್ತಿ ತಿನ್ನಿಸ್ಬೇಕು. ಮೊಳಕೆ ಕಾಳುಗಳನ್ನು ಕೂಡ ನಾವು ಆದಷ್ಟು ಬಳಕೆ ಮಾಡಬೇಕು. ಮೊಳಕೆ ಕಾಳಿನಲ್ಲಿ ಪ್ರೋಟೀನ್ ಜಾಸ್ತಿ ಇರುತ್ತೆ. ಎಲ್ಲ ಸೊಪ್ಪುಗಳನ್ನು ನಾವು ಜಾಸ್ತಿ ಯೂಸ್ ಮಾಡಬೇಕು. ಅದರಲ್ಲೂ ಮೆಂತ್ಯ ಸೊಪ್ಪು ಫ್ಲೇವರು ನನಗೆ ತುಂಬಾ ಇಷ್ಟ. ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thanks for watching.